ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ.
ಇದ್ರ ರೈತ ಧ್ವನಿ ನ್ಯೂಸ್, ನಾನು ಮಂಜುನಾಥ್. ಲೋಕಸಭಾ ಚುನಾವಣಾ ಮುಗಿದ ಮೇಲೆ ರಾಜ್ಯದಲ್ಲಿ ಮೂರು ಕ್ಷೇತ್ರಗಳಿಗೆ ಈಗ ಉಪಚುನಾವಣೆ ನಡೆಯಲಿದೆ. ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಲೋಕಸಭಾ ಚುನಾವಣೆಯಲ್ಲಿ ಗೆದ್ದು ಸಂಸದರಾಗಿ ಆಯ್ಕೆಯಾದ ನಂತರ ಶಿಗ್ಗಾಂವ್ ಕ್ಷೇತ್ರಕ್ಕೆ ಈಗ ಉಪಚುನಾವಣೆ ನಡೆಯಲಿದೆ. ಹೀಗಾಗಿ ಇಲ್ಲಿ ಅನೇಕ ರಾಜಕೀಯ ಪಕ್ಷದ ಮುಖಂಡರು ಟಿಕೆಟ್ನ ಆಕಾಂಕ್ಷಿಗಳಾಗಿದ್ದಾರೆ. ಅದರಂತೆ ಜೆಡಿಎಸ್ನ ಆಕಾಂಕ್ಷಿ ಒಬ್ಬರು ನಮ್ಮ ಜೊತೆ ಇದ್ದಾರೆ. ಈರಣ್ಣ ನವಲಗುಂದ್, ಜೆಡಿಎಸ್ ತಾಲೂಕಿನ ಜೆಡಿಎಸ್ ತಾಲೂಕಾ ಅಧ್ಯಕ್ಷರು, ಅವರು ನಮ್ಮೊಂದಿಗಿದ್ದಾರೆ. ಅವರೊಂದಿಗೆ ನಾನು ಮಾತಾಡಿಸುವಂತ ಪ್ರಯತ್ನ ಮಾಡ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ಹಾಂ.
ಸರ್, ನೀವು ಎಷ್ಟು ವರ್ಷದಿಂದ ಜೆಡಿಎಸ್ ನಲ್ಲಿ ಕಾರ್ಯನಿರ್ವಹಿಸ್ತಿದ್ದೀರಾ?
ಈ ಇಪ್ಪತ್ತೈದು ವರ್ಷದಿಂದ ನಾವು ಜೆ ಡಿ ಎಸ್ ಒಳಗನ ಇದ್ದೀವಿ. ಆಮ್ಯಾಗ ಈಗ ನಾವು ಅಧ್ಯಕ್ಷರಿದ್ದು ಕರೆಕ್ಟ್ ಒಂಬತ್ತು ವರ್ಷದಿಂದ ಕಾಯಂ ಅಧ್ಯಕ್ಷರಿದ್ದೀವಿ. ಮತ್ತು ಪಕ್ಷ ಸಂಘಟನೆ ಒಳಗೆ ನಾವು ಎಲ್ಲ ರೀತಿಯಿಂದ ಹೊಂದಾಣಿಕೆ ಮಾಡಿಕೊಂಡು ನಮ್ಮ ಪಕ್ಷದವ್ರನ್ನೆಲ್ಲರನ್ನು ಕೂಡಿಸ್ಕೊಂಡು ಪಕ್ಷ ಬೆಳೆಸೋದ್ರಲ್ಲಿ ನಾವು ಯಶಸ್ವಿಯಾದ್ವಿ. ಹೀಗಾಗಿ ನಮ್ಗೆ ಅಧ್ಯಕ್ಷ ಸ್ಥಾನ ಮತ್ತು ಮಾನ್ಯ ಎರಡನೇ ಸಲ ಆದರೂ ನಮಗೆ ಮಾಡ್ರಿ ಅಂತೇಳಿ ನಮ್ಮ ಜಿಲ್ಲಾಧ್ಯಕ್ಷರಾದ ಮಂಜಣ್ಣ ಗೌಡ ಶಿವಣ್ಣ ಅವರ ಜಿಲ್ಲಾಧ್ಯಕ್ಷರು ನಮ್ಗೆ ಮತ್ತು ಅಧಿಕಾರ ನಮಗೆ ಕೊಟ್ಟರು. ನಮ್ಮ ಸಂಘಟನೆ ಮಾಡೋದು ಚಲೋ.
ಈಗ ನಿಮ್ಮ ಪಕ್ಷದ ನಾಯಕರು ಕುಮಾರಸ್ವಾಮಿ ಅವರು ಸ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದ ಕೈಗಾರಿಕಾ ಸಚಿವರಾಗಿದ್ದಾರೆ.
ಹ್ಞೂ.
ಸೊ ಇದ್ರ ಬಗ್ಗೆ ನಿಮಗೆ ಏನು ಅನ್ಸುತ್ತೆ?
ನಮ್ಗೆ ಕುಮಾರಸ್ವಾಮಿ ಅವರು ಕೈಗಾರಿಕಾ ಮಂತ್ರಿ ಆಗಿದ್ದು ಭಾಳ ಸಂತೋಷ ಆಗೈತಿ ಒಂದನೇದ್ದು. ಆಮೇಲೆ ಅವರು ಕೃಷಿ ಮಂತ್ರಿ ಆಗಬೇಕಿತ್ತು. ನಮ್ಗೆ ರೈತರ ಬಗ್ಗೆ ಅಂದ್ರೆ ಕುಮಾರಸ್ವಾಮಿ ಅವರು ಮತ್ತು ದೇವೇಗೌಡರಿಗೆ ಭಾಳ ರೈತರ ಬಗ್ಗೆ ಕಾಳಜಿ. ಆಮೇಲೆ ಕುಮಾರಸ್ವಾಮಿ ಅವರು ಹಿಂದೆ ಎರಡು ಲಕ್ಷ ರೂಪಾಯಿ ರೈತರ ಸಾಲ ಮನ್ನಾ ಮಾಡಿದ್ರು. ಆಮೇಲೆ ಈಗ ರೈತರ ಸಾಲ ಮನ್ನಾ ಮಾಡಿದ್ರೆ ರೈತರ ಬಗ್ಗೆ ಯಾವ ರೈತರು ಕೇಳ್ರಿ ಕುಮಾರಸ್ವಾಮಿ ಅವರು ಆಡಳಿತ ಅಡ್ಡಿ ಇಲ್ಲ ಅಂತ ಅಂತಾರೆ ಹೊರತು ಅವರ ಅಡ್ಡಿ ಇಲ್ಲ ಅಂತ ಅವರು ಸರಿ ಇಲ್ಲ ಅಂತ ಯಾರೂ ಅನ್ನೋದಿಲ್ಲ. ಆದ್ರೆ ನಮ್ಮಲ್ಲಿ ಏನಾಗಿತ್ತು ಅಂದ್ರೆ ಇಲ್ಲಿ ಸ್ವಲ್ಪ ಇದ್ರ ಕೊರತೆ, ಕ್ಯಾಂಡಿಡೇಟ್ ಕೊರತೆ. ನಮ್ಮಲ್ಲಿ ಜೆ ಡಿ ಎಸ್ನ ಒಂದು ಏನಾಗೈತಿ ಅಂದ್ರೆ ಇದು ಒಂದು ನಮೂನಿ ಗರಡಿ ಮನೆ ಇದ್ದಂಗೆ.
ಹ್ಮ್.
ನಮ್ಮ ಗರಡಿಯಲ್ಲಿ ಎಲ್ಲರೂ ಪೈಲ್ವಾನರಾಗಿ ಮತ್ತೊಂದು ಪಕ್ಷಕ್ಕೆ ಹೋಗಿ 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 ಹಿಂಗಾಗಿ ನಮ್ಗೆ ಸ್ವಲ್ಪ ಆಗ ಹೊರತು ಬಿದ್ದೈತಿ ಹೊರತು, ಇಲ್ಲಾಂದ್ರೆ ಜೆ ಡಿ ಎಸ್ ಮೊದ್ಲಿಂದನೂ ಭಾರಿ ಇಂಪ್ರೂವ್ಮೆಂಟ್ ಆಗೈತಿ, ಚಲೋ ಐತಿ.
ಸರ್, ಈಗ ಆ, ಮೈತ್ರಿ, ಅದು ಮೈತ್ರಿ ಇಲ್ಲಿ ಮುಂದುವರಿಯುತ್ತಾ? ಲೋಕಸಭೆಯಲ್ಲಿ ಆದಂತ ಮೈತ್ರಿ ಕೂಡ ಇದೆ ಈ ಕ್ಷೇತ್ರಕ್ಕೂ ಅದು ಉಪಚುನಾವಣೆಯಲ್ಲಿ ಮುಂದುವರಿಯುತ್ತಾ?
ಆ ಮುಂದೆ ನಮ್ಮ ಕುಮಾರಣ್ಣವರು ಮೊನ್ನೆ ಹೇಳ್ಯಾರ ಮುಂದುವರಿತೈತಿ ಅಂತ ಹೇಳ್ಯಾರ. ಆ ಮುಂದುವರೆದ್ರೆ ಮತ್ತೀಗ ನಮ್ಗೇನೋ ಒಂದು ಹಂಗ ನ್ಯೂಸ್ ಬಂದಿದ್ದು ಅಂದ್ರೆ ಚನ್ನಪಟ್ಟಣ ಏರಿಯಾ ಒಳಗೆ ಜೆ ಡಿ ಎಸ್ಗೆ ಬಿ ಜೆ ಪಿ ಅವ್ರಿಗೆ ಟಿಕೆಟ್ ಕೊಡ್ತೇವೆ ಅಂತೇಳಿ ಒಂದು ದಿನ ಹಂಗೆ ಒಂದು ಮಾತು ಬಂದಿತ್ತು. ಹಂಗೆ ನಾವೇನೊಂದು ಮೊನ್ನೆ ನಮ್ಮ ಜಿಲ್ಲಾಧ್ಯಕ್ಷರ ಸಮಕ್ಷಮ ನಾವು ಪ್ರೆಸ್ ಮೀಟ್ ಮಾಡಿ, ಅಕಸ್ಮಾತ್ ಅಲ್ಲಿ ಬಿ ಜೆ ಪಿ ಅವ್ರಿಗೆ ನೀವೇನೋ ಟಿಕೆಟ್ ಕೊಟ್ಟರೆ ಇಲ್ಲಿ ನಮ್ಮ ಶಿಗ್ಗಾಂವ್ ತಾಲೂಕು ಜೆ ಡಿ ಎಸ್ಗೆ ಬಿಟ್ಟು ಕೊಡ್ರಿ, ನಾವು ಬಸವರಾಜ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರಿಗೆ ಒಂದು ಮನವಿ ಕೊಡ್ತೀವಿ, ನಮ್ಮ ಯಡಿಯೂರಪ್ಪನವ್ರ ಮಗ ವಿಜೇಂದ್ರ ಅವರಿಗೆ ಜಿಲ್ಲಾ ರಾಜ್ಯಾಧ್ಯಕ್ಷರು ಅವ್ರಿಗೂ ಒಂದು ಮನವಿ ಕೊಡ್ತೀವಿ ಅಂತೇಳಿ ನಾವು ಮೊನ್ನೆ ಪ್ರೆಸ್ ಮೀಟ್ ಮಾಡಿ ಹೇಳಿದ್ದೇವೆ.
ಸರ್, ನೀವು ಜೆ ಡಿ ಎಸ್ ನ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿದ್ದೀರಿ, ಹೌದಾ? ಈ ನಿಮ್ಗೆ ವಿಶ್ವಾಸ ಇದೆಯಾ ಟಿಕೆಟ್ ಜೆ ಡಿ ಎಸ್ ಇಂದ ನಿಮ್ಗೆ ಟಿಕೆಟ್ ಸಿಗುತ್ತೆ ಅಂತ?
ಜೆ ಡಿ ಎಸ್ ಇಂದ ಟಿಕೆಟ್ ಕೊಟ್ರೆ ನಾವು ಆಕಾಂಕ್ಷಿ ಅದೇವಿ. ಆಮೇಲೆ ನಮ್ಮದು ಸಮಾಜ ದೊಡ್ಡದು, ಪಂಚಮಸಾಲಿ ಸಮಾಜ ಒಂದನೇ ನಂಬರ್ ಇಲ್ಲಿ ಶಿಗ್ಗಾಂವ್ ಸೋಮನಾಥ ತಾಲೂಕಿನೊಳಗೆ ಅಂದ್ರೆ ನಮ್ಮ ಸಮಾಜ ಹೆಚ್ಚಿಗೆ ಐತಿ. ಸಮಾಜದ ವತಿಯಿಂದ ನಮ್ಗೆ ಅನುಕೂಲ ಆಕತಿ, ನಮ್ಗೆ ಟಿಕೆಟ್ ಕೊಟ್ರೆ ಅನುಕೂಲ ಆಕತಿ ಅಂತ ನಾವು ಪ್ರಯತ್ನ ಮಾಡಿ ನಿಲ್ಬೇಕು ಅನ್ನೋ ಒಂದು ಆಸೆ ಐತಿ.
ಸರ್, ನಿಮಗೆ ಆ, ಈ ಕ್ಷೇತ್ರಕ್ಕೆ ನಿಮ್ಮಿಂದ ಜನಗಳ ಏನನ್ನ ನಿರೀಕ್ಷೆ ಮಾಡ್ಬೋದು?
ನಮ್ಮನ್ನು ಇವರು ಮನುಷ್ಯನ ಮೊದ್ಲು ನಮ್ಮ ಗುಣ ನೋಡ್ತಾರೆ, ಇವ್ರು ಹೆಂಗದಾರ ಹೆಂಗಿಲ್ಲ ಅನ್ನೋದು ನೋಡ್ತಾರೆ. ನಮ್ಮ ಬಗ್ಗೆ ಯಾರಿಗೆ ಯಾವುದೋ ಒಬ್ರಿಗೂ ಕೆಟ್ಟ ಅಭಿಪ್ರಾಯ ಅಂತೂ ಇಲ್ಲ. ಈರಣ್ಣ ನವಲಗುಂದ ಅಂದ್ರೆ ಅಗದಿ ಎಲ್ಲರೂ ಅಗದಿ ಚಲೋ ಮನುಷ್ಯ ಅದ ಅಂತ ಒಂದು ಚಲೋ ಹೆಸರು ಇಟ್ಕೊಂಡೇವಿ. ನಮಗೆ ಯಾರಿಗೆ ಏನೋ ಏನು ಕೆಟ್ಟ ಮಾಡಕ್ಕೆ ಹೋಗಿಲ್ಲ, ಮಾತಾಡಕ್ಕೆ ಹೋಗಿಲ್ಲ. ನಮ್ದು ಏನೈತಿ, ನಮ್ಮ ಪಕ್ಷದ ಬಗ್ಗೆ ಸಂಘಟನೆ ಬಗ್ಗೆ ಅಷ್ಟೇ ವಿಚಾರ ಮಾಡ್ತೇವೆ ಹೊರತು ಬೇರೆದವ್ರ ಬಗ್ಗೆ ನಾವು ಏನು ಏನು ಇದು ಮಾಡೋಲ್ಲ. ಹಂಗಾಗಿ
ಬೇರೆ ಜೆ ಡಿ ಎಸ್ ನಾಯಕರನ್ನ ಹೋಲಿಕೆ ಮಾಡಿದ್ರೆ ನೀವು ಜೆ ಡಿ ಎಸ್ ಕಾರ್ಯಕರ್ತರನ್ನ ಯಾವ ರೀತಿಯಾಗಿ ವಿಶ್ವಾಸಕ್ಕೆ ತಗೋತೀರಿ?
ಈಗ ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರು ಶಿಗ್ಗಾಂವ್ ಶಿಗ್ಗಾಂವ್ ತಾಲೂಕಿನೊಳಗೆ ಯಾರೇ ಇರಲಿ, ಯಾರು ನಮ್ಮ ಕಾರ್ಯಕರ್ತರು ಎಲ್ಲರಿಗೂ ಹುದ್ದೆ ಕೊಟ್ಟೇವಿ, ಎಲ್ಲರಿಗೂ ಒಂದೊಂದು ಹುದ್ದೆ ಕೊಟ್ಟು ಒಟ್ಟೂರಿಗೆ ಇದು ಮಾಡಿದ್ವಿ. ಯಾರು ನಮ್ಮ ನಮ್ಮ ಬಗ್ಗೆ ಯಾರು ನಮ್ಮ ಕಾರ್ಯಕರ್ತರಲ್ಲಿ ಯಾವುದೋ ಭಿನ್ನಾಭಿಪ್ರಾಯ ಇಲ್ಲ. ನಮ್ಮ ಬಗ್ಗೆ ಎಲ್ಲರೂ ಚಲೋ ರೀತಿಯಿಂದ ನಡ್ಕೊಂತಾರೆ, ಚಲೋ ರೀತಿಯಿಂದ ನಡ್ಕೊಂತಾರೆ. ಮೊನ್ನೆ ಆದರೂ ನಾವು ಇದೇನ ಎಂ ಪಿ ಎಲೆಕ್ಷನ್ ಆತಲ್ರಿ ಮೊನ್ನೆ, ನಾವು ಬಿ ಜೆ ಪಿಗೆ ಭಾಳ ಇದರಿಂದ ನಾವು ನಮ್ಮ ಪಕ್ಷ ಜೆ ಡಿ ಎಸ್ ವತಿಯಿಂದ ಎಲ್ಲ ಹಳ್ಳಿ ಹಳ್ಳಿಗೆ ನಾವು ಅಡ್ಡಾಡಿ ನಾವು ಪ್ರಚಾರ ಮಾಡಿ ಕುಮಾರಸ್ವಾಮಿ ಅವರು ನಿಮ್ಗೆ ಎರಡು ಲಕ್ಷ ರೂಪಾಯಿ ರೈತರಿಗೆ ಮನ್ನಾ ಮಾಡ್ರ, ಈ ಸಲ ಕುಮಾರಸ್ವಾಮಿ ಅವ್ರು ನಿಂತಾರ ಅಂತ ತಿಳ್ಕೊಂಡು ನೀವು ಅವ್ರಿಗೆ ಓಟ್ ಹಾಕಿ ಆರಿಸ್ಕೊಂಬರ್ಬೇಕು ಅಂತೇಳಿ ನಾವು ಪ್ರಹ್ಲಾದ್ ಜೋಶಿ ಅವರು ಎಲೆಕ್ಷನ್ ಮಾಡಿದ್ವಲ್ಲ, ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ಹೇಳಿ ನಾವು ಎಲ್ಲ ರೈತರಿಗೂ ಸಂಘಟನೆ ಮಾಡಿ ಇದು ಮತ್ತು ಜೆ ಡಿ ಎಸ್ಗೆ ಬೆಂಬಲ, ಬಿ ಜೆ ಪಿ ಬೆಂಬಲ ಮಾಡಿದ್ವಿ.
ಅಂದ್ರೆ ನೀವು ರೈತಾಪಿ ಕುಟುಂಬದಿಂದ ಬಂದಿರಿ. ಸೊ ಈಗ ನಿಮಗೆ ಜೆ ಡಿ ಎಸ್ ಎಷ್ಟು ಪ್ರಬಲ ಅನಿಸ್ತೈತಿ?
ಈಗ ನೋಡ್ರಿ, ಮೊದ್ಲೇಕಿಗೂ ಎರಡು ಈಗೇನು ಎರಡು ಪಕ್ಷ ಕೂಡ್ಯಾವಲ್ಲ, ಬಿ ಜೆ ಪಿ ಮತ್ತು ಜೆ ಡಿ ಎಸ್, ಒಂದು ರೀತಿಯಿಂದ ಇದು ಭಾಳ ಚಲೋ ಆಗೈತೆ ಎಲ್ಲರಿಗೂ. ಬಿ ಜೆ ಪಿ ಅವ್ರಿಗೂ ಚಲೋ, ನಾವು ಜೆ ಡಿ ಎಸ್ನವ್ರಿಗೂ ಚಲೋ. ಯಾಕಂದ್ರೆ ಒಡೆದು ಒಡೆದು ಹೋಗ್ತಿದ್ವು ಎಲ್ಲ ಓಟು ಆ ಕಡೆ ಹಂಗಾಯ್ತು, ಆ ಕಡೆ ಹೇಳಿದಲ್ಲ ಎಪ್ಪತ್ತೈದು percent B B J D S ಐತೆ ಅಲ್ಲಿ ಎಲ್ಲ ಐದಾರು ಜಿಲ್ಲಾದೊಳಗೆ, ಈ ಕಡೆ ಐದಾರು ಜಿಲ್ಲಾದೊಳಗೆ ಬಿ ಜೆ ಪಿ ಐತಿ. ಈಗ ಜೆ ಡಿ ಎಸ್ ಇಲ್ಲಿ ಇಪ್ಪತ್ತೈದು ಪರ್ಸೆಂಟ್, ಇಪ್ಪತ್ತೈದು ಎಪ್ಪತ್ತೈದು ಕೂಡ ಒಂದು ಹಂಡ್ರೆಡ್ ಆಗ್ಬಿಡುತ್ತೆ. ಎಲ್ಲ ಆರಿಸಿ ಬರೋಕ್ಕೆ ಭಾಳ ಅನುಕೂಲ ಆಗೈತೆ ಎಲ್ಲ ಜನತೆಗೆ. ಪಕ್ಷ ಸಂಘಟನೆ ಆಕೈತಿ ಮತ್ತು ಎಲ್ಲ ಬಿ ಜೆ ಪಿ ಮುಂದೆ ಬರೋ ಯಾವುದೇ ಎಲೆಕ್ಷನ್ ಬರಲಿ ಬಿ ಜೆ ಪಿ ಗೌರ್ಮೆಂಟ್ ಆಗೋದಂತೂ ನಿಶ್ಚಿತ.
ನೀವು ಒಂದ್ ವೇಳೆ ಬೇರೆ ಆಕಾಂಕ್ಷಿಗಳಿಗೆ ಜೆ ಡಿ ಎಸ್ ಇಂದ ಟಿಕೆಟ್ ಸಿಕ್ತು ಅಂತಂದ್ರೆ ನಿಮ್ ಸಪೋರ್ಟ್ ಅವ್ರಿಗೆ ಯಾವ ರೀತಿ ಇರ್ತದೆ?
ನಾವು ಯಾವಾಗಿದ್ರು ಜೆ ಡಿ ಎಸ್ ಒಳಗದೀವಿ ಇಪ್ಪತ್ತೈದು ವರ್ಷದಿಂದನೂ. ನಮ್ಮ ಕುಮಾರಸ್ವಾಮಿ ಅವ್ರು ಏನು ಹೇಳ್ತಾರೆ ಅದಕ್ಕೆ ನಾವೆಲ್ಲರೂ ಬದ್ಧದೀವಿ. ಅದನ್ನ ಬಿಟ್ಟು ನಮ್ಗೆ ಬೇರೆ ಏನಿಲ್ಲ, ಯಾವ ಪಕ್ಷಕ್ಕೂ ಹೋಗಂಗಿಲ್ಲ, ಯಾವ ಪಕ್ಷದ ಇದು ಮಾಡಂಗಿಲ್ಲ. ಸಮ್ಮಿಶ್ರ ಆಗೈತಿ, ಸಮ್ಮಿಶ್ರ ಸರ್ಕಾರ ನಮ್ಮ ಕುಮಾರಣ್ಣವ್ರು ಏನು ಹೇಳ್ತಾರೆ ಅದ್ರ ಪ್ರಕಾರ ನಾವು ನಡ್ಕೊತೀವಿ ಅಷ್ಟೇ.
ಇದಾಗಿತ್ತು ಈರಣ್ಣ ನವಲ್ ನವಲಗುಂದ ಅವರ ಮ- ಜೊತೆ ನಡೆಸಿದಂತ ಮಾತುಕತೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ರೈತ ಧ್ವನಿ ನ್ಯೂಸ್ ಹಾವೇರಿ.